ಇದು ಬಾಸೆಲ್ ಮಿಷನ್ ಆರ್ಕೈವ್ಸ್ ಬಗ್ಗೆ. ಇದು ಬಾಸೆಲ್ ಮಿಷನ್ ಅನ್ನುವಂಥದ್ದು ಸಾವಿರದ ಎಂಟುನೂರ ಮೂವತ್ನಾಲ್ಕರಲ್ಲಿ ಅವರು ಇಲ್ಲಿ ಮಿಷನ್ಗೋಸ್ಕರ ಕ್ರೈಸ್ತ ಧರ್ಮ ಪ್ರಚಾರಕ್ಕೆ ಬರ್ತಾರೆ. ಕ್ರೈಸ್ತ ಧರ್ಮ ಪ್ರಚಾರಕ್ಕೆ ಬಂದಾಗ ಅವರು ಧರ್ಮ ಪ್ರಚಾರ ಮಾತ್ರ ಮಾಡದೆ ಇಲ್ಲಿರುವಂತಹ ಸಾಹಿತ್ಯವನ್ನು ಕೂಡ ಅಧ್ಯಯನ ಮಾಡ್ತಾರೆ. ಭಾಷೆ, ಎಸ್ಪೆಷಲಿ ತುಳು, ಕನ್ನಡ ಮತ್ತು ಈ ಬೇರೆ ಬೇರೆ ಭಾಷೆಗಳನ್ನ ಅವರು ಅಧ್ಯಯನ ಮಾಡ್ತಾರೆ.
ತುಳು.
ಅದರಲ್ಲಿ ಮುಖ್ಯವಾಗಿ ಕನ್ನಡಕ್ಕೆ ತುಂಬಾ ಭಾಷೆ ಸಾಹಿತ್ಯಕ್ಕೆ ತುಂಬಾ ಕೊಟ್ಟಿದ್ದಾರೆ. ಉದಾಹರಣೆ ನೋಡುವಾಗ ಅವರು ಕಲೀತಾರೆ, ಇಲ್ಲಿರುವಂತಹ ಸಂಸ್ಕೃತಿಗಳನ್ನು ಕಲೆ ಹಾಕ್ತಾರೆ. ಸೊ ಆ ಸಂಸ್ಕೃತಿಗಳು ಹೇಗಿತ್ತು ಅನ್ನೋದಕ್ಕೆ ಅವರು ಕ್ಯಾಪ್ಚರ್ ಮಾಡಿದಂತ ಫೋಟೋಗಳಿದೆಲ್ಲ.
ಹಾ
ಅವರು ಇಲ್ಲಿಯ ಕಲ್ಚರ್, ಇಲ್ಲಿಯ ಒಂದು ಸಂಸ್ಕೃತಿ ಆಗ ಹೇಗಿತ್ತು, ನಿಮ್ಗೆ ನಂಬಲಿಕ್ಕೆಲ್ಲ ಎಷ್ಟು ಹತ್ತು ಸುಮಾರು ಹತ್ತು ಸಾವಿರ ಮೇಲ್ಪಟ್ಟು ಫೋಟೋಗಳು ಕಲೆಕ್ಟ್ ಮಾಡಿದ್ದಾರೆ.
ಹಾ
ಇದು ಈಗ ನಾವು ಇಲ್ಲಿ ತೋರಿಸುವಂಥದ್ದು ಮಂಗಳೂರಿಗೆ, ನಮ್ಮ ಮಂಗಳೂರಿನ ಸೀಮಿತವಾದಂಥದ್ದು.
ಸೀಮಿತ ಆಗಿದೆ.
ಹಾಗಾಗಿ ಅವಾಗ ಜನಗಳು ಹೇಗಿದ್ರು, ಆ ಹುಲಿವೇಷ, ಇಲ್ಲಿಯ ಸಂಸ್ಕೃತಿ ಮತ್ತು ಇಲ್ಲಿ ಆ ಹುಲಿ ವೇಷ ಅದೆಲ್ಲ ಹದಿನೆಂಟನೇ ಶತಮಾನ ಹತ್ತೊಂಬತ್ತನೇ ಶತಮಾನದ್ದು ಅವರ ಇದ್ರಲ್ಲಿ ಆದದ್ದು.
ಹುಲಿವೇಷ, ಇದು ಮೊದ್ಲಿದ್ದು ಹುಲಿವೇಷ
ಹಾಗಾಗಿ ಸೊ ಅವರ ಕ್ಯಾಮ್ರಾಗಳಿಂದ ಇಲ್ಲಿ ಜನಜೀವನ ಹೇಗೆ ಜನ ಇದ್ದಾರೆ, ಅವರ ವೇಷಭೂಷಣಗಳೇನು, ಸುಮಾರು ಹತ್ತು ಸಾವಿರ ಮೇಲ್ಪಟ್ಟು ಫೋಟೋಗಳು ಉಂಟು. ಬಟ್ ನಾವು ಅದನ್ನು ಕೆಲವೊಂದನ್ನು ಮಾತ್ರ ಇಲ್ಲಿ ಸೆಲೆಕ್ಟ್ ಮಾಡಿ ಹಾಕಿದ್ದು. ಇವೆಲ್ಲ ದಕ್ಷಿಣ ಕನ್ನಡ ಸಂಬಂಧಪಟ್ಟದ್ದು. ಮತ್ತು ಅದು ಭೂತಕೋಲ. ಈ ಭೂತಕೋಲಕ್ಕೆ ಒಬ್ರು ಆಗಸ್ಟ್ ಮೆನ್ನರ್ ಮಿಷನರಿ ತುಂಬಾ ಕೊಟ್ಟಿದ್ದಾರೆ. ಆಗಸ್ಟ್ ಮೆನ್ನರ್ ಅವರ ಡಿಕ್ಷನರಿ ಕೂಡ ಉಂಟು, ಅದನ್ನು ತೋರಿಸ್ತೇನೆ. ಸೊ ಅವರ ಇದಕ್ಕೆ ಮತ್ತು ಪಾಡ್ದನಳು, ಇಲ್ಲಿಯ ಪಾಡ್ದನಳು ಹೇಗೆ ಎಲ್ಲವನ್ನು ಕೂಡ ಕಲೆ ಹಾಕಿದ್ದಾರೆ.
ಹಾ ಕಲೆ ಹಾಕಿದ್ದಾರೆ ಅವರು.
ಹೌದು, ಇದು ಸಂಸ್ಕೃತಿ, ಸಂಸ್ಕೃತಿಗೆ ಸಂಬಂಧಪಟ್ಟದ್ದು. ಇಲ್ಲಿ ಕೃಷ್ಣ ಮಠ, ಕದ್ರಿ ದೇವಸ್ಥಾನ,
ಹಾ ಸರ್, ಅವರು ನಮ್ಮ ತುಳುನಾಡು ಸಂಸ್ಕೃತಿ ಬಗ್ಗೆ ಏನಾದ್ರು ಹೇಳಿದ್ದಾರೆ? ಅದರ ಬಗ್ಗೆ ಉಲ್ಲೇಖಗಳಿದೆ?
ತುಂಬಾ ಡಾಕ್ಯುಮೆಂಟ್ಗಳನ್ನ ಮಾಡಿದ್ದಾರೆ, ತುಂಬಾ ಕಲೆ ಹಾಕಿದ್ದಾರೆ. ಅವು ನಮ್ಮ ಆರ್ಕೈವ್ಸ್ ಅಲ್ಲಿ ಕೂಡ ಉಂಟು, ಬಲ್ಮಠದಲ್ಲಿರುವಂತಹ ಕಾಲೇಜಲ್ಲಿ ಕೂಡ ಉಂಟು. ಅಲ್ಲಿ ಅದರ ಬಗ್ಗೆ ತುಳು ಗಾದೆಗಳು ಸಾವಿರದ ಐನೂರು ತುಳು ಗಾದೆಗಳನ್ನು ಕಲೆ ಹಾಕಿದ್ದಾರೆ. ಐನೂರು ಗಾದೆಗಳು ಎಲ್ಲ ಅವರ ಲೇಖನಗಳು ಕೂಡ ಉಂಟು.
ಕಲೆ ಹಾಕಿದ್ದಾರೆ,
ಹಾಗೆ ಮತ್ತು ಅಲ್ಲದೆ ಕೆಲವೊಂದನ್ನು ಅವರು ಇಲ್ಲಿಯ ಭಾಷೆಗಳನ್ನ ಜರ್ಮನ್ಗೆ ತರ್ಜುಮೆ ಮಾಡಿದ್ದಾರೆ, ಜರ್ಮನ್ ಭಾಷೆಯಲ್ಲಿ ಕೂಡ ಉಂಟು.
ತರ್ಜುಮೆ ಉಂಟು.
ವೈಗ್ಲೆ ಅನ್ನುವಂಥ ಮಿಷನರಿ ಅವರು ಮೊದಲ ಪ್ರಿಂಟಿಂಗ್ ಪ್ರೆಸ್ ಸ್ಟಾರ್ಟ್ ಮಾಡ್ತಾರೆ ಸಾವಿರದ ಎಂಟುನೂರ ನಲವತ್ತೊಂದರಲ್ಲಿ. ಅವರು ರಾಮಾಯಣವನ್ನ ಜರ್ಮನ್ಗೆ ಇದು ಮಾಡ್ತಾರೆ.
ಹೌದು,
ಇಲ್ಲಿಯ ದೇವಸ್ಥಾನಗಳು, ದೇವಸ್ಥಾನಗಳು ಹೌದು, ಅವರ ಸರಿಯಾದದ್ದು.
ಅವರ ಕ್ಯಾಮರಾದಲ್ಲಿ ಇದೆಲ್ಲ ಸರಿಯಾದದ್ದು.
ಅವರು ಇವೆಲ್ಲವೂ ಕೂಡ ಬಾಸೆಲ್ ಇದರಲ್ಲಿ ಕೂಡ ಉಂಟು. ಹಾಗೆ ಇದು ಮೊದಲ ಟ್ರಾನ್ಸ್ಪೋರ್ಟೇಷನ್. ಈಗ ಇತ್ತೀಚೆಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಹಾಕೊಳ್ತಾರೆ, ಬಟ್ ಅವರೆಲ್ಲ ಅವರ ಕ್ಯಾಪ್ಚರ್ ಮಾಡಿದಂತ ಫೋಟೋಗಳೆಲ್ಲ ಅವರು ಮಾಡಿದಂತ.
ಹಾ, ಇದೆಲ್ಲ ರಿಯಲ್ ಫೋಟೋಸ್ಗಳು ಅವ್ರಿಗೆ.
ಹಾಗಾಗಿ ಇವ್ರು ಬೇರೆ ಬೇರೆ ಇದು ಮಾಡ್ತಾರೆ. ಹಾಗೆ ಇದು ಇದು ಪೋಸ್ಟ್ ಆಫೀಸ್ ಇತ್ತು, ಈಗ ಡಿ ಸಿಯ ಕಚೇರಿ ಕೂಡ ಒಂದು ಭಾಗ ಮಾತ್ರ ಉಂಟು ಇದು.
ಹಾ ಸರ್, ಇದೆಲ್ಲ
ಹಾಗೆ ಹಾ ಇದೆಲ್ಲ ಗಾಂಧಿ ಇಲ್ಲಿ ವಿಸಿಟ್ ಕೊಟ್ಟಾಗ ಅವರು ಅಲ್ಲಿ ಗಾಂಧಿ ಮಂಗಳೂರಿಗೆ ಬಂದಾಗ ಅದು ಇದು ಫೋಟೋಸ್ಗಳು.
ಗಾಂಧಿ ಮಂಗಳೂರಿಗೆ ಬಂದಾಗಿರುವ ಫೋಟೋಸ್.
ಇದು ಕೃಷ್ಣ ಮಠ ಟೆಂಪಲ್, ಕೃಷ್ಣ ಮಠ.
ಕೃಷ್ಣ ಮಠ
ಹಾಗೆ ಇದು ನೇತ್ರಾವತಿ ಬ್ರಿಡ್ಜ್.
ನಿಮಗೆ ಕೇಳಿ ಹೇಳಲಾಗುವುದು.
ನಾನು
ಆಸಕ್ತರು ಇನ್ನೊಂದು ಐದು ನಿಮಿಷದಲ್ಲಿ ಕೆಳಗಿನ ವೇದಿಕೆ ಹತ್ತಿರ ಬರಬೇಕಾಗಿ ಕೇಳಿಕೊಳ್ತೇವೆ.
ಮತ್ತೆ ಆ ಇಲ್ಲಿ ಈ ನೇತ್ರಾವತಿಯ ಮಣ್ಣಿನಿಂದಲೇ ಟೈಲ್ಸ್ ಅನ್ನು ಆರಂಭಿಸ್ತಾರೆ. ಒಬ್ಬ ಮಿಷನರಿ ಮೆಸ್ ಅಂತ ಹೇಳಿ ಅವ್ರಿಗೆ ಮಣ್ಣನ್ನ ಅವರು ಪರೀಕ್ಷೆ ಮಾಡ್ತಾರೆ.
ಹಾ
ಈ ಮಣ್ಣಿನಿಂದ ಒಳ್ಳೇದ್ ಮಾಡ್ಬೋದು ಅಂತೇಳಿ ಅವ್ರು ಪುನಃ ಜರ್ಮನಿಂದ ಮೋಲ್ಡ್ಸ್ ಗಳನ್ನು ತರ್ತಾರೆ.
There is a heritage walk being organized now in five minutes.
ತಂದು ಆ Basel mission tiles ಇವೆಲ್ಲ ಕೂಡ ಎಲ್ಲವೂ ಕೂಡ ಬ್ಯಾಸಲ್ ಮಿಷನ್ ಟೈಲ್ಸ್.
Interested persons can please
ಅವರು ಸುಮಾರು ಟೈಲ್ಸ್ ಗಳನ್ನ ಬೇರೆ ಬೇರೆ ದೇಶಕ್ಕೆ ರಫ್ತು ಮಾಡ್ತಾ ಇದ್ರು ಇಲ್ಲಿಂದಲೇ ಇದಾಗಿ ಹಾಗೆ.
assemble near the stage in the ground floor.
ಮತ್ತೆ ಇಲ್ಲಿ ಹೋಟೆಲ್ಗಳು, ಹಾಗೆ ಇದು ಟೈಲ್ಸ್ ಫ್ಯಾಕ್ಟರಿಯ ಒಂದು ಸ್ಟಾರ್ಟ್ ಆರಂಭ
ಪರಿಸರ ನಳಿಗೆಗೆ
ಹಾ ಜಪ್ಪು
ಜಪ್ಪು ಹಾಗೆ.
ಅವರು ಈಚೆ ಹೋಗುವವರು
ಇದು
ಇಲ್ಲಿ ಸುಮಾರು ಟೈಲ್ಸ್ ಗಳನ್ನ ಬರ್ಮಾ, ಆಸ್ಟ್ರೇಲಿಯಾ, ಆಫ್ರಿಕಾಗೆ ಅವರು ರಫ್ತು ಮಾಡ್ತಾ ಇದ್ರು.
ಕೂಡಲೇ ನೆಲಮಾಳಿಗೆಯ ಓಪನ್
ರಫ್ತು ಮಾಡ್ತಾ ಇದ್ರು.
ಇಲ್ಲಿ ಮಂಗಳೂರು ಹಂಚುಗಳು ಕೂಡ ಹಾಗೆ.
ಹಾಕಿರುವ ವೇದಿಕೆ ಹತ್ರ ಬರಬೇಕಾಗಿ
ಮಂಗಳೂರು ಅಂಚ
ಮತ್ತು ಅವರ printing press ಒಂದು ಅವರ ಪುಸ್ತಕಗಳ ಹಬ್ಬನಕಟ್ಟೆಯಲ್ಲಿರುವಂತಹ ಶಾಪ್ ಅಲ್ಲಿ ಅವರು ಮಾರಾಟಕ್ಕೆ ಮಾಡ್ತಾ
ಕೇಳ್ಕೊಳ್ತೇನೆ. The last call for the heritage walk for all the persons,
ಮಾರಾಟಕ್ಕೆ ಮಾಡ್ತಾರೆ.
ಇದ್ರು.
individuals who want to participate in the heritage walk,
ಇದು ಇದು ಬಹಳ important.
ಹಾ
ಇದು ಕನ್ನಡದ ಇಲ್ಲಿ south ಕನ್ನಡದಲ್ಲಿ ಮೊದಲ ಕನ್ನಡ ಶಾಲೆ ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಮೊದಲು ಆರಂಭಿಸ್ತಾರೆ.
please assemble near the
car street ಇವತ್ತು ಕೂಡ ಉಂಟದು.
stage provided in the ground floor. Thank you.
ಯಾರು ಆರಂಭಿಸಿದ್ದು?
ಅದು ಹರ್ಮನ್ ಸಾರಿ ಹಬೀಕ್ ಅಂತೇಳಿ. ಮತ್ತು ಹರ್ಮನ್ ಮೋಗ್ಲಿಂಗ್ ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಇಂಗ್ಲಿಷ್ ಮೀಡಿಯಂ ಸ್ಟಾರ್ಟ್ ಮಾಡ್ತಾರೆ, ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅನ್ನು.
ಇಂಗ್ಲಿಷ್ ಮೀಡಿಯಂ ಮಂಗಳೂರಲ್ಲಿ ಫಸ್ಟ್
ಹೌದು, ಮತ್ತೆ ಮಂಗಳೂರಲ್ಲಿ. ಮತ್ತು ಇದು ಕನ್ನಡ ಮೊದಲ ಇವತ್ತಿಗೂ ಕೂಡ ಉಂಟು ಇದು ಅವ್ರು.
ಶುರು ಮಾಡಿದವರೇ.
ಹೌದು. ಮತ್ತೆ ಅದರೊಟ್ಟಿಗೆ ಬ್ರಾಹ್ಮಣ ಕಮ್ಯುನಿಟಿಗೆ ಅಲ್ಲಿಯ ಹುಡುಗಿಯರಿಗೆ ಎಜುಕೇಶನ್ ಕೊಡ್ಬೇಕಂತೇಳಿ ಆ ಕಮ್ಯುನಿಟಿ ರಿಕ್ವೆಸ್ಟ್ ಮಾಡುವಾಗ ಉಡುಪಿಯಲ್ಲಿ ಆ ಹುಡುಗಿಯರಿಗೋಸ್ಕರ, ಗ್ರಾಮೀಣ ಹುಡುಗಿಯರಿಗೋಸ್ಕರ ಸ್ಕೂಲ್ ಆರಂಭಿಸ್ತಾರೆ ವೆಂಕಟರಮಣ ದೇವಸ್ಥಾನದಲ್ಲಿ.
ಸ್ಕೂಲ್ ಆರಂಭಿಸಿ. ಹಾ
ಮಂಗಳೂರಲ್ಲಿ ಇಲ್ಲಿ ಇಲ್ಲೊಂದು ಕಮ್ಯುನಿಟಿಗೆ ಇವರಿಗೆ ಇದು ಕೊಡ್ತಾ ಇದ್ದದ್ದು ಮಿಷನರಿ ಒಂದು ಹೆಂಡತಿ, ಅವರೆಲ್ಲ ನೋಡ್ಬೋದು ಅವರು.
ಹಾ
ಸೊ ಹಾಗೆ
ಸರ್ ಅದು
ಇದು ಪಾರ್ಸಿಯ ಸ್ಕೂಲ್ ಹುಡುಗಿಯರು, ಪಾರ್ಸಿ ಕಮ್ಯುನಿಟಿ ಇತ್ತು ಇಲ್ಲಿ ಕಾರ್ ಸ್ಟ್ರೀಟ್ ಅಲ್ಲಿ ಹೌದು.
ಎಲ್ಲಿ? ಮಂಗಳೂರಲ್ಲಿ?
ಸೊ ಹಾಗಾಗಿ ಮಿಷನರಿಗಳು ಬಂದಾಗ ಅವರು ಇದ್ದದ್ದು ಪಾರ್ಸಿಯ ಒಂದು ಮನೆಯಲ್ಲಿ ಬಾಡಿಗೆಗಿದ್ರು.
ಓ ಸರ್. ಹ್ಮ್
ಸಾವಿರದ ಎಂಟುನೂರ ಮೂವತ್ನಾಲ್ಕರಲ್ಲಿ ಅವ್ರು ಬರ್ತಾರೆ ಮಂಗಳೂರಿಗೆ, ಬಂದು ಅಲ್ಲಿ ಇರ್ತಾರೆ. ಹಾಗಾಗಿ ಮತ್ತೆ ಸಾವಿರದ ಎಂಟುನೂರ ನಲವತ್ತೊಂದರಲ್ಲಿ ಪುನಃ ಅಲ್ಲಿ ಬಲ್ಮಠಕ್ಕೆ ಹೋಗ್ತಾರೆ, ಅಲ್ಲಿ ಅವರು ಆರಂಭ ಮಾಡ್ತಾರೆ.
ಸರ್, ಈ ಮಿಷನರಿಗಳು ಬಂದ್ಮೇಲೆ ಅಭಿವೃದ್ಧಿಗಳು ಜಾಸ್ತಿ ಆಗಿದೆ, ಏನ್ ಹೇಳ್ತೀರಿ ಇದರ ಬಗ್ಗೆ?
ಅಭಿವೃದ್ಧಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಆ, ಇಲ್ಲಿನ ಮಣ್ಣಿನ ಸತ್ವ ತುಂಬಾ ಇತ್ತು, ಬಟ್ ಅವರು ಅದನ್ನು ಕಲೆ ಹಾಕಿದ್ದಾರೆ, ಪುನಃ ಅವರಿಗೆ ತೋರಿಸ್ಕೊಟ್ಟಾರೆ. ಇಲ್ಲಿ ಕೃಷಿ ತುಂಬಾ ಪ್ರಾಮುಖ್ಯತೆಯಾಗಿತ್ತು, ಬಟ್ ಇವರು ಬೇರೆ ಬೇರೆ ಕೈಗಾರಿಕೆಗಳನ್ನ, ಟೈಲ್ಸ್ ಫ್ಯಾಕ್ಟರಿಗಳನ್ನ ಮತ್ತು ಅವರು ಹೆಚ್ಚಾಗಿ ಒಂದು ಅಭಿವೃದ್ಧಿಗೆ ಒಂದು ಇದು ಮಾಡಿದ್ದಾರೆ. ಅವರು ಧರ್ಮವನ್ನ ಪ್ರಚಾರ ಮಾಡ್ಲಿಕ್ಕೆ ಬಂದದ್ದು ಹೌದು, ಬಟ್ ಅವರು ಬೇರೆ ಧರ್ಮದಲ್ಲಿರುವಂತಹ ಜ್ಞಾನವನ್ನ ಅವರು ಬೇರೆಯವರಿಗೆ ಕೂಡ ಬೇರೆ ಭಾಷೆಯಲ್ಲಿ ಕೂಡ ಮಾಡಿ, ಅವ್ರು ಮನಸ್ಸು ಮಾಡಿದ್ರೆ ಅವ್ರು ಮಾಡದೇ ಇರ್ಬೋದಿತ್ತು, ಸುಟ್ಟು ಹಾಕ್ಬೋದಿತ್ತು, ಬಟ್ ತಮ್ಮ ಧರ್ಮದೊಟ್ಟಿಗೆ ಬೇರೆ ಧರ್ಮವನ್ನ ಅವನು ಹೇಗೆ ನಾವು ಆ ಅಭಿಮಾನದಿಂದ ನೋಡ್ಬೇಕೆನ್ನುವಂಥದ್ದು ಕೂಡ ಕಲಿಸಿದ್ದಾರೆ ಪ್ರಚಾರ.
ಅಂತ ಓಕೆ. ಹಾ ಹಾ ಅವರ ಧರ್ಮದೊಂದಿ ಪ್ರಚಾರದೊಂದಿಗೆ ಬೇರೆ ಧರ್ಮವನ್ನು ಸಹ ಅವರು
ಬಟ್ ಅಫ್ಕೋರ್ಸ್ ಅವರು ಧರ್ಮ ಪ್ರಚಾರಕ್ಕೆ ಬಂದ್ರು, ಬಟ್ ಇಲ್ಲಿನ ಸಾಹಿತ್ಯ, ಇಲ್ಲಿನ ಧರ್ಮ ಸಂಸ್ಕೃತಿಗಳನ್ನ ಪ್ರೀತಿ ಮಾಡಿದ್ದಾರೆ, ಪ್ರೀತಿ ಮಾಡಿ ಈಗ ಸಂಗ್ರಹ ಮಾಡಿ ಇಟ್ಟಿದ್ದಾರೆ.
ಎಲ್ಲಗಳ ಆದ್ಯ ರೀತಿ ಮಾಡಿದ್ರು. ಹಾ
ಅದಕ್ಕೆ ನಾವು ನೋಡ್ಬೋದು, ಅಲ್ಲೆಲ್ಲ ನೋಡ್ತೇವೆ.
ಹಾ
ಸೊ ಇದು ಪ್ರಿಂಟಿಂಗ್ ಪ್ರೆಸ್ಸಿನ ಒಂದು ನೋಟ. ಇದು ಇವತ್ತು ಕೆಲವು ಮಷಿನ್ಗಳು ಇವತ್ತು ನಮ್ಮಲ್ಲಿ ಇನ್ನು ಕಾರ್ಯನಿರತವಾಗಿದ್ದಾವೆ. ಅವು ಜರ್ಮನ್ ಪ್ರಿಂಟಿಂಗ್ ಪ್ರೆಸ್ ಎಲ್ಲ ಕೂಡ ಮಂಗಳ ಬಲ್ಮಠದಲ್ಲಿ ಬಲ್ಮಠದಲ್ಲಿ ಹಾಗೆ.
ಹಾ ಎಲ್ಲಿ ಸರ್ ಅದು? ಬಲ್ಮಾಡಿ.
ಇದು ಜಪ್ಪು ಕುದ್ರೋಳಿ ಇವತ್ತು ಬಂದಾಗಿದೆ. ಬಟ್ ಇಲ್ಲಿಂದ ಎಷ್ಟು ಕುದ್ರೋಳಿಯಲ್ಲಿ ಇದು ಹೌದು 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 ಇವತ್ತಿಗೂ ಕೂಡ ಇದು ನೋಡ್ಬೋದು, ಮತ್ತೆ ಕೆಲಸ ಮಾಡ್ತಾ ಇಲ್ಲ, ಹಳೆಯ ಮಷಿನ್ಗಳಲ್ಲೇ ನಾವು ನೋಡ್ತೇವೆ ಹಾಗೆ.
ಇದು ಕುದ್ರೋಳಿಯಲ್ಲಿ ಮಿತ್ತದಾಸು.
ಇದು ಮತ್ತು ಪ್ರಿಂಟಿಂಗ್ ಪ್ರೆಸ್ ಎಲ್ಲ ಈಗ ಕೂಡ ಕೆಲವೊಂದು ನಡೀತಾ ಉಂಟು ಹಾಗೆ.
ಹಾ
ಮತ್ತು ಇದು ಏತ ನೀರಾವರಿ ಇರಿಗೇಷನ್ ಅಂತೇಳಿ ಅವ್ರು ಪರಿಚಯಿಸಿದ್ದಾರೆ ಆ ಮಿಷನರಿಗಳು, ಏತ ನೀರಾವರಿ ಅವರು ಅದು ಮಾಡಿದ್ದಾರೆ ಹಾಗೆ.
ಯಾರು? ಮಿಷನರಿಗಳು.
ಮತ್ತು ಎಲ್ಲ ಸಂಸ್ಕೃತಿ ಕೆಲವೊಂದು ಇಲ್ಲಿ ಹೇಗೆ ಆ ಕೃಷಿ ಮಾಡ್ತಾ ಇದ್ರು ಅನ್ನುವಂಥದ್ದು, ಅದು ಹಾಗೆ. ಆಯಿಲ್ ಗಾಣವನ್ನು ತೆಗೆಯುವಂಥದ್ದು ಹಾಗೆ.
ಇದು
ಹೌದು ಹೌದು, ಇಲ್ಲೆಲ್ಲ ಮಂಗಳೂರು ಬಂದರೆಲ್ಲ ಹೆಚ್ಚಾಗಿ.
ಅದೇ ಬಂದರು.
ಹೌದು. ಮತ್ತೆ ನೋಡಿ, ಇಲ್ಲಿ ನಮ್ಮ ದೇಶಕ್ಕೆ ಕಾಕಿ ಇವತ್ತು ಕಲರ್ ಉಂಟಂದ್ರೆ ಅದು ಮಂಗಳೂರಿನಿಂದ ಅದು ಕಾಕಿಯನ್ನ ಇವರು ಕಂಡುಹಿಡಿದಿದ್ದಾರೆ ಬ್ಯಾಸಲ್ ಮಿಷನರಿಗಳು.
ಹ್ಮ್
ಯಾಕಂದ್ರೆ ಇಲ್ಲಿ ಅವರು ಸಾವಿರದ ಎಂಟುನೂರ ಅರವತ್ತೈವತ್ತರಲ್ಲಿ ಪೊಲೀಸ್ ಜನರಿಗೆ ಬ್ರಿಟಿಷ್ ಗೌರ್ಮೆಂಟ್ ಕಾಕಿ ಡ್ರೆಸ್ ಅನ್ನ ಅವ್ರಿಗೆ ಮ್ಯಾಂಡೇಟರಿ ಮಾಡ್ತು. ಆ ಕಾಕಿ ಕಲರ್ ಉಂಟಾದದ್ದು ನೇಯ್ಗೆ, ಇವರ ಬಾಸೆಲ್ ಮಿಷನ್ ನೇಯ್ಗೆಯಲ್ಲಿ ಕ್ಯಾಶೋದಿಂದ ಗೇರು ಬೀಜದಿಂದ ಅದನ್ನ ಮಾಡ್ತಾರೆ.
ಹಾ
ಅದು ಒಂದು ಒಬ್ಬ ಯಾರು ಬ್ರಿಟಿಷ್ ಅಧಿಕಾರಿ ಜರ್ ಇದರಿಂದ ಬರ್ತಾರೆ, ಮದ್ರಾಸಿಂದ ಬಂದು ಅದನ್ನು ನೋಡಿ ಎಲ್ಲ ಎಲ್ಲೆಲ್ಲ ಅವರ ಬ್ರಿಟಿಷ್ ಕಾಲೋನಿ ಉಂಟು ಅಲ್ಲಿ ಅದನ್ನು ಮ್ಯಾಂಡೇಟರಿ ಮಾಡ್ತಾರೆ.
ಅಲ್ಲ ಸರ್, ಇದು ಎರಡೇ ಬಂದರ್ನಲ್ಲಿ ಇದ್ದದ್ದು, ಒಂದು ಸುದರ್ಶನ್ ಮಿಲ್ ಮತ್ತೊಂದು ಕೃಷ್ಣ ಮಿಲ್, ಎರಡೇ ಮಿಲ್ ಇದ್ದದ್ದು.
ಹೌದು, ಆಯಿಲ್ ಕೂಡ ಮಿಲ್ ಇತ್ತು. ಹೌದು, ಹೌದು, ಕೃಷ್ಣ ಮಿಲ್. ಹೌದು. ಆಗ ಇವರು ಸ್ಟಾರ್ಟ್ ಮಾಡ್ತಾರೆ ಬೇರೆ ಬೇರೆ ಮಿಲ್ಗಳು. ಇವರು ತುಂಬಾ ಕಾಫಿ ಇದು ಮಾಡ್ತಾರೆ, ಮಿಲ್ಗಳನ್ನು ಇದು ಮಾಡ್ತಾರೆ, ನೇಯ್ಗೆ ಎಲ್ಲ ಉದ್ಯಮವನ್ನು ಕೈ ಹಾಕ್ತಾರೆ. ಅವರು ಸಾವಿರದ ಎಂಟುನೂರ ನಲವತ್ತೊಂದರಲ್ಲಿ ಪ್ರಿಂಟಿಂಗ್ ಪ್ರೆಸ್ ಆರಂಭಿಸ್ತಾರೆ, ಮುದ್ರಣ.
ಹಾ
ಅದು ಮುದ್ರಣ ಹೇಗೆ ಅಂತಂದ್ರೆ, ಆಗ ಮೊದಲು ಸಾವಿರದ ಎಂಟುನೂರ ನಲವತ್ತರಲ್ಲಿ ಆ ಮುದ್ರಣ ಮಾಡಬೇಕಿದ್ರೆ ಒಂದು ಮದ್ರಾಸ್ಗೆ ಹೋಗ್ಬೇಕಿತ್ತು, ಇಲ್ಲ ಒಂದು ಬಾಂಬೆಗೆ ಹೋಗ್ಬೇಕಿತ್ತು. ಹಾಗಾಗಿ ಇವರು ತಮ್ಮ ಪುಸ್ತಕಗಳನ್ನ, ಧರ್ಮದ ಬಗ್ಗೆ ಧಾರ್ಮಿಕ ಪುಸ್ತಕಗಳನ್ನ ಪ್ರಿಂಟ್ ಮಾಡಲಿಕ್ಕೆ ಒಂದು ಜನ ವೈಗ್ಲೆ ಅನ್ನುವಂಥವರು ಬಾಂಬೆಗೆ ಹೋಗಿರ್ತಾರೆ. ಬಾಂಬೆಯಲ್ಲಿ ಅಲ್ಲಿ ಹಿಂದೆ ಬರುವಾಗ ಒಂದು ಕಲ್ಲಚ್ಚು ತರ್ತಾರೆ, ಕಲ್ಲಿನ ಮುದ್ರಣ ತರ್ತಾರೆ.
ಹಾ
ಆ ಮುದ್ರಣದಿಂದ ಕಲ್ಲಿನ ಮೇಲೆ ಬರಿತಾ ಇದ್ರು, ಅದನ್ನ ಉಲ್ಟಾ ಬರಿತಾ ಇದ್ರು, ಉಲ್ಟಾ ಬರೋದಕ್ಕೆ ಅಚ್ಚು ಹಾಕ್ತಾ ಇದ್ರು. ಸೊ ಹಾಗೆ ಮೊದಲ ಕನ್ನಡ ಸಮಾಚಾರ ಇಡೀ ಇವತ್ತು ಪತ್ರಿಕೆಗೆ ಮಂಗಳೂರು ತುಳುನಾಡು ಫೇಮಸ್, ಯಾಕಂದ್ರೆ ಇವರ ಒಂದು ಕೊಡುಗೆ.
ಹಾ ಹಾ
ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಜುಲೈ ಒಂದನ್ನ ಪತ್ರಿಕಾ ದಿನವನ್ನಾಗಿ ಮಾಡ್ತಾರೆ. ಸೊ ಇದರ ಒಂದು ಕೊಡುಗೆ ಇವರ ರೆವರೆಂಡ್ ಹರ್ಮನ್ ಮೋಗ್ಲಿಂಗ್, ಡಾಕ್ಟರ್ ಹರ್ಮನ್ ಮೋಗ್ಲಿಂಗ್ ಇವರೇ ಇಂಗ್ಲಿಷ್ ಮೊದಲ ಇಂಗ್ಲಿಷ್ ಸ್ಕೂಲನ್ನು ಆರಂಭಿಸ್ತಾರೆ ಮಂಗಳೂರು.
ಹಾ
ಮತ್ತು ಅದರಂತಾದ ಕನ್ನಡ ಸಮಾಚಾರ ಆಗ್ತದೆ ಬಳ್ಳಾರಿಗೆ ಹೋಗಿ, ಮತ್ತು ಅದು ಮುಂದಾಗ್ತದೆ. ಇದು ಕನ್ನಡ ನ್ಯೂಸ್ ಪೇಪರನ್ನು ಅವರು ಸ್ಟಾರ್ಟ್ ಮಾಡಿದ್ದು ಯಾಕಂದ್ರೆ ಇಲ್ಲಿ ಸುಳ್ಳು ಸುದ್ದಿಗಳನ್ನ ತಡೆಗಟ್ಟಲಿಕ್ಕೆ, ಜನ ಏನೆಲ್ಲ ಮಾತಾಡ್ತಾ ಇದ್ರು, ಸೊ ಜನರಿಗೆ ಇವತ್ತು ಅದರೊಟ್ಟಿಗೆ ಇನ್ಫಾರ್ಮೇಶನ್ ಕೊಡಬೇಕು, ಜನರಿಗೆ ಜ್ಞಾನ ಕೊಡಬೇಕು ಹೊರಗಡೆದು, ಇದೆಲ್ಲ ಅದೊಂದು.
ಹೌದೌದು
ಎರಡನೇದು ಇಲ್ಲಿಯ ಜನರಿಗೆ ಏನೆಲ್ಲ ಆಗ್ತಾ ಇದೆ ಅಪ್ ಟು ಡೇಟ್.
ಸರ್, ಕರ್ನ ಕರ್ನಾಟಕದ ಮೊದಲ ಪತ್ರಿಕೆ ಅಂದ್ರೆ ಮಂಗಳೂರು ಮಂಗಳೂರು ಸಮಾಚಾರ
ಆ ಕಡೆ ಮಂಗಳೂರು ಸಮಾಚಾರ, ಮಂಗಳೂರು ಸಮಾಚಾರ ಇದು ಇಲ್ಲಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಇದೊಂದು ಆರಂಭ.
ಆರಂಭ.
ಸೊ ಅದು ಹಾಗಾಗಿ
ಇದರ ಕೊಡುಗೆ ಸಹ ಮಂಗಳೂರಿಗೆ,
ಮ ಮಂಗಳೂರಿಗೆ ಮತ್ತು ಇವರ ಕೆಲಸಕ್ಕೂ ಇದು ಆಗ್ತದೆ.
ಇವರ ಕೆಲಸ.
ಸೊ ಇವರು ಹರ್ಮನ್ ಮೋಗ್ಲಿಂಗ್ ಅಂತೇಳಿ ಇವರು ಕಲೆ ತುಂಬ ತುಂಬ ಇವನ್ ಕಲೆ ಹಾಕ್ತಾರೆ. ಭಾರತದ ಇಲ್ಲಿ ಧಾರ್ಮಿಕ ಸಾಹಿತ್ಯವನ್ನು ಕಲೆ ಹಾಕ್ತಾರೆ. ರಾಮಾಯಣ, ಮಹಾಭಾರತದ್ದು ಮತ್ತು ರಾವಣ ದಿಗ್ವಿಜಯ, ಚನ್ನಬಸವ ಪುರಾಣ ಮತ್ತು ದಾಸರ ಪದಗಳು ಕಲೆ ಹಾಕಿ ಸಂಗ್ರಹ ಮಾಡಿ ಅದನ್ನು ಪ್ರಿಸರ್ವ್ ಮಾಡ್ತಾರೆ. ಸೊ ಇದರ ಹಿನ್ನೆಲೆಯಿಂದ ಅವರಿಗೆ ಡಾಕ್ಟರೇಟ್ ಕೂಡ ಸಿಗ್ತದೆ. ಕನ್ನಡದ ಕೆಲಸ ಮಾಡಿ ಮೊದಲ ಡಾಕ್ಟರೇಟ್ ಪಡೆದಂಥವರು ಕೂಡ ಇವರು ಹಾಗೆ ಜರ್ಮನಿಯ ಟ್ಯೂಬಿಂಗನ್ ಯೂನಿವರ್ಸಿಟಿ ಅಂತ ಹಾಗೆ.
ಹೌದು, ಜರ್ಮನಿ.
ಸೊ ತುಳುನಾಡಿನಲ್ಲಿ ಮೊದಲು ಪ್ರಿಂಟ್ ಆದಂಥ ನಾಲ್ಕು ನಿಘಂಟುಗಳು, ಅದು ಕೂಡ ತುಳುನಾಡಿನ ಪ್ರೆಸ್ಸಲ್ಲಿ ಇದಾಗ್ತದೆ.
ಹಾಂ
ಯಾಕಂದ್ರೆ ತುಳುನಾಡು ಆ ಸಮಯದಲ್ಲಿ ದಕ್ಷಿಣ ಭಾರತದಲ್ಲಿ ಈ ಪ್ರಿಂಟಿಂಗ್ ಪ್ರೆಸ್, ಬ್ಯಾಸಲ್ ಮಿಷನ್ ಜರ್ಮನಿಯ ಪ್ರಿಂಟಿಂಗ್ ಪ್ರೆಸ್ ತುಂಬ ಫೇಮಸ್ ಆಗಿತ್ತು. ಯಾಕಂದರೆ ಅಲ್ಲಿಯ ಪ್ರ ಮದ್ರಾಸ್ ಪ್ರೆಸಿಡೆನ್ಸಿಯ ಎಲ್ಲ ಇಲ್ಲಿ ಕೊಡ್ತಾ ಇದ್ರು, ಅಷ್ಟೊಂದು ಅವರು ಫೇಮಸ್ ಆಗಿತ್ತು. ಹಾಗಾಗಿ ಮೊದಲು ಏಯ್ಟೀನ್ ಏಯ್ಟಿ ತ್ರೀಯಲ್ಲಿ ಕೊಂಕಣಿ ಡಿಕ್ಷನರಿ ಇದು ಮಾಡ್ತಾರೆ. ಮತ್ತು ಏಯ್ಟೀನ್ ಏಯ್ಟಿ ಸಿಕ್ಸಲ್ಲಿ ತುಳು ಮತ್ತು ಇಂಗ್ಲೀಷ್, ಇದೇ ಆಗಸ್ಟ್ ಮೆನ್ನರು ಭೂತಾರಾಧನೆ, ಕೋಲ ಎಲ್ಲವನ್ನು ಕಲೆ ಹಾಕ್ತಾರೆ.
ಕಲೆ.
ಇನ್ನೊಂದು ಜನ ಇದ್ದಾರೆ ಬ್ರಿಗಲ್ ಅಂತೇಳಿ, ಅವರು ವ್ಯಾಕರಣ, ತುಳು ವ್ಯಾಕರಣವನ್ನು ತುಂಬ ಇದು ಮಾಡಿ ಅಭಿವೃದ್ಧಿ ಮಾಡ್ತಾರೆ.
ಓಕೆ.
ಮತ್ತು ಇದು ಮಲಯಾಳಂ ಡಿಕ್ಷನರಿ.
ಇದು ಸಹ ಇಲ್ಲೇ ಪ್ರಿಂಟ್ ಅದು.
ಪ್ರಿಂಟ್ ಆದದ್ದು. ಹಾಗೆ ಹಾಗಾದ್ರೆ ಸೌತ್ ಇದರಲ್ಲಿ ಈ ಪ್ರಿಂಟಿಂಗ್ ಪ್ರೆಸ್ ತುಂಬ ಇದು ಬರ್ತಾ ಇದ್ರು ಜನ ಹಾಗೆ. ಮತ್ತು ಇದು ಕಿಟೆಲ್ ಡಿಕ್ಷನರಿ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಕಿಟೆಲ್ ಅವರು ಸುಮಾರು ಹದಿನೈದು ವರ್ಷಗಳ ತನಕ ಕೆಲಸ ಮಾಡ್ತಾರೆ ಇದು ಮಾಡಿ ಇದು ಕೊಡುಗೆ ಕೊಡ್ತಾರೆ. ಸೊ ಎರಡು ಸಾವಿರ ಪದಗಳನ್ನು ಸ್ವಯಂ ಅವರು ಸೃಷ್ಟಿಸ್ತಾರೆ. ಎರಡು ಸಾವಿರ ಪದಗಳು ವೆಕ್ಯಾಬ್ಯುಲರಿಯನ್ನು ಅವರು ಸ್ವಂತವಾಗಿ ಕ್ರಿಯೇಟ್ ಮಾಡ್ತಾರೆ. ಹಾಗೆ ಹದಿನೈದು ವರ್ಷ ತಗೊಳ್ತಾರೆ ಇದಕ್ಕೆ.
Kannada English.
ಹಾಗೆ ಹಾಗೆ ಇಷ್ಟು ಬಾಸೆಲ್ ಮಿಷನ್ ತುಂಬ ಉಂಟು, ಅದು ಜಸ್ಟ್ ಚುಟುಕಾಗಿ ನಿಮಗೆ ಹೇಳಿ.
Okay sir, thank you.
Thank you.